Hi, hello, welcome back to my YouTube channel. ನಾನಿವತ್ತು ಜಯನಗರಲ್ಲಿ ಇರುವಂತಹ ಕಾರ್ ಡೆಕಾರ್ ಶೋರೂಮ್ಗೆ ಬಂದಿದ್ದೀನಿ. ಯಾಕೆ ಅಂತಂದರೆ ನಮ್ಮ ತಲೆಗೆ ಎಲ್ಲರಿಗೂ ಒಂದು ಮಿಸ್ಕನ್ಸೆಪ್ಷನ್ಸ್ ಇರುತ್ತೆ, PPF ಮಾಡಿಸೋದೆಲ್ಲ ವೇಸ್ಟು, ಬಾಡಿಗೆ ಸ್ಕ್ರ್ಯಾಚ್ ಆದರೆ ಬಾಡಿ ಪೇಂಟ್ ಮಾಡಿಸೋದೇ ಆ್ಯಕ್ಚುಲಿ ಬೆಸ್ಟ್ ಅಂತೆಲ್ಲ. ಬಟ್ PPF ಆಗಿರ್ಬೋದು ಅಥವಾ ಯಾವುದೇ ಟೈಪ್ ಆಫ್ ಕೋಟಿಂಗ್ ಆಗಿರ್ಬೋದು, ನಿಮ್ಮ ಕಾರ್ನ ಹೇಗೆ ಪ್ರೊಟೆಕ್ಟ್ ಮಾಡುತ್ತೆ ಮತ್ತು ಏನೆಲ್ಲ ಅದರಿಂದ ಯೂಸ್ ಇದೆ ಅಂತ ಅನ್ನೋದು ತಿಳಿಸ್ಕೊಡೋಕ್ಕೆ ಅಂತಲೇ ನಾನು ಇವತ್ತು ಕಾರ್ ಡೆಕಾರಲ್ಲಿ ಇರುವಂಥದ್ದು. ನಮ್ಮ ಜೊತೆ ಇವತ್ತು ಪ್ರಣವ್ ಹೆಗಡೆ ಅವರಿದ್ದಾರೆ. ಇವರೇ actually car decor owner.
ಎಲ್ರಿಗೂ ನಮಸ್ಕಾರ.
This guy is literally best in business, guys. ಎಷ್ಟು ನಾಲೆಡ್ಜ್ ಇದೆ ಅಂತ ಅಂದರೆ ನೆಕ್ಸ್ಟ್ ಲೆವೆಲ್ ನಾಲೆಡ್ಜ್ ಇದೆ. ಹಾಗಾಗಿ ನಿಮ್ಮ ತಲೆಯಲ್ಲಿರುವಂತಹ ಪ್ರತಿಯೊಂದು ಡೌಟ್ಸ್ಗೂ ಇವರಿಂದನೇ ಆನ್ಸರ್ ತೊಗೊಳ್ಳೋಣ ಅಂತಾನೆ ಇವ್ರನ್ನೇ ಇವತ್ತು ನಿಲ್ಸ್ಕೊಂಡಿದ್ದೀನಿ. Sir, heartily welcome to my channel.
Thank you so much. Thank you, thank you for coming. Thanks.
Sir, ಎಲ್ಲರಿಗೂ ಒಂದು ಕಾಮನ್ ಡೌಟ್ ಇರುತ್ತೆ, PPF ತುಂಬ ಎಕ್ಸ್ಪೆನ್ಸಿವ್ ಅಂತಲ್ಲ. ಹೌದು, ಎಕ್ಸ್ಪೆನ್ಸಿವ್ ಹೌದು, ಬಟ್ ಆದರೆ PPF ಇಂದ ಏನು ಯೂಸ್ ಸರ್? ಆ್ಯಂಡ್ ಬೇರೆ ಬೇರೆ ಟೈಪ್ ಆಫ್ ಕೋಟಿಂಗ್ಸ್ ಕೂಡ ಕಾರಿಗೆ ಬರುತ್ತೆ. Because PPF ಅನ್ನೋದು ಎಲ್ಲರಿಗೂ ಅಫೋರ್ಡ್ ಮಾಡ್ಲಿಕ್ಕೆ ಆಗಲ್ಲ. ಬಟ್ ಸ್ಟಿಲ್ ಅವ್ರು ಪೇಂಟ್ ಆಗಿರ್ಬೋದು ಅಥವಾ ಕಾರ್ಗೆ ಒಂದು ಸ್ವಲ್ಪ ಸ್ಕ್ರಾಚಸ್ ಎಲ್ಲ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಬೇರೆ ಬೇರೆ ಟೈಪ್ ಆಫ್ ಕೋಟಿಂಗ್ಸ್ ಕೂಡ ಅವರು ನೋಡ್ತಾ ಇರ್ತಾರೆ.
Right.
ಯಾವ್ಯಾವ ಟೈಪ್ ಆಫ್ ಕೋಟಿಂಗ್ಸ್ ಮತ್ತು PPF ಅಲ್ಲಿ ಏನೇನು ಟೈಪ್ಸ್ ಇದೆ ಸರ್?
Okay, so
ನೀನ್ ಅಟುದ ಹೇಳಿದ್ರೆ ಹೆಂಗ ಹೇಳೋದು? ಒಸಿ ತುಂಡಾಕು.
one thing you have to understand is PPF is a paint protection film.
ಹಾಂ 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 ಹಾಂ
Coating is nothing but a polish, a more glorified version of a polish, which is excellent.
okay. ಹ್ಞೂ ಹ್ಞೂ
ಈಗ ಡಿಫ್ರೆನ್ಸ್ ಏನಂದ್ರೆ, paint protection films are put to protect a paint layer.
Okay.
ಈಗ ಹೊಸ ಗಾಡಿ, ಫಾರ್ ಎಕ್ಸಾಂಪಲ್ ನೀವು ನಿಮ್ದು ಯಾವ್ದು ಗಾಡಿ ಇದೆ, ಒಂದು ಮೊನ್ನೆ ಮೊನ್ನೆ ಒಂದು ಕೈಲ್ಯಾಕ್ ತಗೊಂಡಿದ್ದಾರೆ, ಕೈಲ್ಯಾಕ್ ಒಂದು ಈ ವರ್ಷ ಕೈಲ್ಯಾಕು ಶೋರೂಮ್ ಇಂದ ಬಂದಾಗ the paint is fresh.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪುನಃ ಪಾಲಿಶ್ ಮಾಡಿ ಪೇಂಟ್ ನ ರೀಜುವಿನೇಟ್ ಮಾಡ್ಕೊಂಡು ಏನಿಲ್ಲ ಅದರಲ್ಲಿ. ಬಟ್ ಪೇಂಟ್ ನ ಪ್ರೊಟೆಕ್ಟ್ ಮಾಡೋದು ಇರೋದು ನಿಮ್ ಕೆಲಸ ಅದರಲ್ಲಿ, ಕರೆಕ್ಟಾ?
ಹ್ಞೂ ಹೌದು.
ಅದಕ್ಕೆ PPF application normally ಹೊಸ ಗಾಡಿಗೆ ಅಂತ ಗಾಡಿಗೆಲ್ಲ ಹಾಕೋದು. ಈಗ ಸಿರಾಮಿಕ್ ಕೋಟಿಂಗ್ ಏನು, ಕೋಟಿಂಗ್ಸ್ ಅಲ್ಲಿ ಏನೇನು ಆಪ್ಷನ್ ಬರುತ್ತೆ ಅದೇ ಹೇಳ್ತೀನಿ.
ಹ್ಞೂ ಹ್ಞೂ
ಕೋಟಿಂಗ್ ಏನಂದ್ರೆ, ಫಾರ್ ಎಕ್ಸಾಂಪಲ್ ನಂದು ಒಂದು ಮಾಡಲ್ ಇತ್ತು ಕಾರ್, 2019 ಮಾಡಲ್ ವರ್ಷನ್ ಒಂದು ಗಾಡಿ ಇತ್ತು.
ಹ್ಞೂ
ಆ ಟೈಮಲ್ಲಿ 2017-19 ಅಲ್ಲಿ ಎಲ್ಲ PPF ಅಷ್ಟು ಕಾನ್ಸೆಪ್ಟ್ ಅಷ್ಟು ಸ್ಟ್ರಾಂಗ್ ಆಗಿ ಇರಲಿಲ್ಲ.
ಹ್ಞೂ
21, 22 ಬರ್ತಾ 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 ಏನಾಯಿತು, ಆ ಪೇಂಟ್ ಅದರಷ್ಟಿಗೆ ಫೇಡ್ ಆಗ್ತಾ ಹೋಗುತ್ತೆ. ನ್ಯಾಚುರಲಿ ಎವ್ರಿ ಕಾರ್ದು ಪೇಂಟ್ ಫೇಡ್ ಆಗೇ ಆಗುತ್ತೆ, ಶೋರೂಮ್ ತರ ಪೇಂಟ್ ಕಾಣಲ್ಲ.
ಹೌದು, ಫೇಡ್ ಆಗತ್ತೆ. ಹೌದು ಹೌದು.
ಅದಕ್ಕೆ ಏನ್ ಮಾಡಿದೆ ನಾನು, ಆ ಕಾರ್ನ ಆ ಪೇಂಟಿಗೆ ನಾನು ಸಿರಾಮಿಕ್ ಕೋಟಿಂಗ್ ಅಂತ ಮಾಡಿರೋದು. ಆ ಕೋಟಿಂಗ್ ಮಾಡಿದ ಏನೇ ಕಾರಣ ಅಂದ್ರೆ, it basically rejuvenated the polish. ಆ ಪೇಂಟ್ ನ ಒಳ್ಳೆ ಒರಿಜಿನಲ್ ಶೈನ್ ಕಿನ್ನ ಒಳ್ಳೇದು ಆ ತಕ್ಕ ಬಂದಿರೋದು ಅಂತ ಸಿರಾಮಿಕ್ ಕೋಟಿಂಗ್ ಮಾಡಿ ಕೊಟ್ಟಿರೋ ರಿಸಲ್ಟ್ ನಮಗೆ.
ಹ್ಞೂ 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 ಹ್ಞೂ
ಬಟ್ ಆ ಸಿರಾಮಿಕ್ ಪಾಲಿಶ್ ಶೈನ್ ಅಂತೂ ಇದ್ದೇ ಇರುತ್ತೆ, but it doesn't have the ability to protect scratches.
Okay.
What a PPF does is it has the ability to protect scratches. So ತುಂಬಾ ಜನ ಈಗ ಸಿರಾಮಿಕ್ ಕೋಟಿಂಗ್ ಆದ್ಮೇಲೆ ಅದ್ರ ಮೇಲೆ PPF ಹಾಕೋರು ಇದ್ದಾರೆ, which make sense.
ಹ್ಞೂ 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 ಹ್ಞೂ
But ceramic ಖಾಲಿ ಇಟ್ಟು ನಿಮ್ಗೆ ಸ್ಕ್ರಾಚಸ್ ಪ್ರೊಟೆಕ್ಟ್ ಆಗುವಂತ ಏನ್ ಆ ಥರ ಇಲ್ಲ.
ಓಕೆ.
ಈಗ ಕೋಟಿಂಗ್ ಅಲ್ಲಿ ನಿಮ್ಗೆ ಎರಡು ಮೂರು ವರ್ಷನ್ ಬರುತ್ತೆ. ಒಂದು ಬೇಸಿಕ್ ಟೆಫ್ಲಾನ್ ಕೋಟ್ ಬರುತ್ತೆ, ನಿಮ್ದು ಬೇಸಿಕ್ ನಿಮ್ಮ ಸಿರಾಮಿಕ್ಸ್ ಅಲ್ಲಿ 10H ಬರುತ್ತೆ, ಗ್ರಫಿನ್ ಬರುತ್ತೆ.
ಹ್ಞೂ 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 ಹ್ಞೂ
ಡಿಫ್ರೆನ್ಸ್ ಏನಿಲ್ಲ, ಆ ಥಿಕ್ನೆಸ್, ಆ layer from that coating, how thick that layer, that is what determines its cost and its quality ಅದರಲ್ಲಿ.
ಹ್ಞೂ ಹ್ಞೂ ಎಷ್ಟು ತಿಕ್ಕಿರುತ್ತೋ ಪೇಂಟ್ ಅಷ್ಟು protect ಆಗತ್ತೆ.
ಅದಕ್ಕೆ 10H 10H ಅಂದ್ರೆ 10 hardness. That hardness is what determines ceramics price and quality.
Okay.
ಅದರಲ್ಲಿ most premium version of ceramic comes from graphene ಅಂತ.
ಹ್ಞೂ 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 ಹ್ಞೂ
Graphene is a kind of ceramic. ಅದರಲ್ಲಿ ತುಂಬಾ ಸುಮಾರು ಬ್ರ್ಯಾಂಡ್ ಬರುತ್ತೆ ಸರ್. ಅದರಲ್ಲಿ ಈ ಜರ್ಮನ್ ಬ್ರ್ಯಾಂಡ್ಸ್ ಬರುತ್ತೆ, ಚೈನೀಸ್ ಬ್ರ್ಯಾಂಡ್ಸ್ ಬರುತ್ತೆ, ಸೊ ಬಟ್ ಇಂಡಿಯನ್ ಬ್ರ್ಯಾಂಡ್ಸು ಬರುತ್ತೆ.
ಹ್ಞೂ
But ultimately they are nothing but polishes. Paint protection films ಅಷ್ಟೇ.
ಹ್ಞೂ
PPF ಅಲ್ಲಿ ನಿಮಗೆ ಐಡಿಯಲಿ ಟೂ ಕ್ವಾಲಿಟೀಸ್ ಬರುತ್ತೆ. ಒಂದು TPH quality ಅಂತ ಬರುತ್ತೆ, TPU quality ಅಂತ.
ಹ್ಞೂ
TPH is little older generation, and what initially ನಮ್ಮ ಮಾರ್ಕೆಟ್ ಬಂದಾಗ ಅದು TPH ಬರ್ತಿತ್ತು.
ಹ್ಞೂ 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 ಹ್ಞೂ
ಅದರಲ್ಲಿ ಪ್ರಾಬ್ಲಮ್ ಏನಾಗ್ತಿತ್ತು, over period time it used to protect paint, but ಅದರಷ್ಟಿಗೆ ಅದು ಎಲ್ಲೋ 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 ಹಾಕೊಂಡು, and sometimes if the paint is the surface is repainted or if the car is not the newest, ಈಗ ಡೈರೆಕ್ಟ್ ಶೋರೂಮ್ ತಗೊಬರೋದು ಬರದಿದ್ರೆ ಅದು ಪೀಲ್ ಆಫ್ ಮಾಡುವಾಗ ಜೊತೆ ಪೇಂಟ್ ಕಿತ್ತು ಬರೋದಂತ ಪ್ರಾಬ್ಲಮ್ ಇತ್ತು ಅದರಲ್ಲಿ.
ಹ್ಞೂ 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 ಓಕೆ ಓಕೆ
ಅದೇ TPU ಅಲ್ಲಿ, ಈಗ TPU ಅಲ್ಲಿ ರೀಪೇಂಟೆಡ್ ಸರ್ಫೇಸ್ ಅಲ್ಲಿ sometimes if it is not, the paint doesn't heal properly on the car, when you peel off TPU it paint ಕಿತ್ತು ಬರುತ್ತೆ. ಬಟ್ ಶೋರೂಮ್ ಇಂದ ಬಂದ ಪೇಂಟ್, ಬ್ರ್ಯಾಂಡ್ ನ್ಯೂ ಕಾರಿಗೆ ಬಂದ ಪೇಂಟ್ ಅಂತೂ ಯಾವ್ದು PPF ಹಾಕುವಾಗ ಅದು ಪೀಲ್ ಆಫ್ ಮಾಡುವಾಗ ಯಾವ್ದು ಪೇಂಟ್ ಕಿತ್ತು ಬರಲ್ಲ. ಇಲ್ಲಿವರೆಗೆ ತುಂಬಾ ಗಾಡಿನ ನಾವು ಪೀಲ್ ಆಫ್ ಮಾಡಿದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಅನುಭವದಿಂದ ಹೇಳ್ತಿರೋದು ನಾನು.
ಹ್ಞೂ ಓಕೆ.
ಬೇರೆ ಕಡೆ ನಾನು ತುಂಬಾ ವಿಡಿಯೋ ನೋಡ್ತಾ ಇರ್ತೀನಿ, ನೋಡಿ ಫ್ರೆಂಡ್ಸ್ ಅದು ಪೇಂಟ್ ಕಿತ್ತು ಬರ್ತಾ ಇದೆ, 5 ಇಯರ್ಸ್ ವಾರಂಟಿ ಇದ್ರೆ 4 ಇಯರ್ಸ್ ತೆಗ್ದ್ಬಿಡಿ.
ಹಾಂ.
ನಾವು 5 ಇಯರ್ಸ್ ಅಲ್ಲ, 7 ಇಯರ್ಸ್ ಆದ್ಮೇಲೆ ತೆಗ್ದಿರೋದಂತ ಕೆಲವು ಗಾಡಿ ಉಂಟು. ನಿಜ ಹೇಳ್ಬೇಕಾದ್ರೆ ಅದು ನಾವು ಹಾಕಿದ್ದಂತಲ್ಲ.
ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನಾವು ರೀಸೆಂಟ್ ಆಗಿ ಇಲ್ಲಿ ಓಪನ್ ಆಗಿರೋದು, ಅದು 5 ಇಯರ್ಸ್ 6 ಇಯರ್ಸ್ ಆದ್ಮೇಲೆ ಒಂದು ಕಸ್ಟಮರ್ದು ಜಾಗ್ವಾರ್ FPS ಅಂತ ಬಂತು.
ಹ್ಞೂ
ಈ selling the car, he wanted remove the PPF.
okay Okay.
I swear we remove that. Already car 6 years old and put the PPF at the time of purchase. Peel off ಮಾಡಿದ ಮೇಲೆ that paint was as good as it came when it came from the showroom. And the joke is, the person he sold the car to, he has come back to us to put the same PPF. <laughs> Okay, so
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
any which ಅದರಲ್ಲಿ 5 years warranty, 7 years warranty, 10 years warranty ಬರುತ್ತೆ. ಬಟ್ ಐಡಿಯಲಿ ನಿಮ್ ಗಾಡಿಗೆ PPF ಹಾಕಬೇಕಾದ್ರೆ make sure you put the TPU quality PPF.
ಹ್ಞೂ okay.
There are cheaper alternatives in the market who claim to be TPU or they claim to be 100%, but sometimes mixed ಇರುತ್ತೆ or sometimes it be pure TPH quality also.
ಹ್ಞೂ ಹ್ಞೂ ಹ್ಞೂ
That ideally ನಿಮಗೆ ಅದರಲ್ಲಿ ಪ್ರಾಬ್ಲಮ್ ಬರೋದು ಜಾಸ್ತಿ. ಬಟ್ TPU ಅಲ್ಲಿ ಯಾವತ್ತು ಇಲ್ಲಿವರೆಗೆ ನಮ್ಮ ಅನುಭವದಿಂದ ಪ್ರಾಬ್ಲಮ್ ಬಂದಿಲ್ಲ.
ಹ್ಞೂ ಹ್ಞೂ ಓಕೆ, ಇವಾಗ ಸರ್ TPU ಒಳ್ಳೆ ಕ್ವಾಲಿಟಿ ಅಂತ ಹೇಳ್ತಾ ಇದ್ರೆ, ಬಟ್ TPU PPF ಅಂತ ಹೆಂಗೆ ಐಡೆಂಟಿಫೈ ಮಾಡ್ಬೋದು ನಾವು ಮಾರ್ಕೆಟಲ್ಲಿ?
ಸೊ ಅಲ್ಲ, it is very simple. So whenever go, primarily go for manufacturer brands, don't go for labelled companies.
okay. ಹ್ಞೂ ಹ್ಞೂ
So we deal with one company called Night Skin ಅಂತ. Night Skin is actually importer.
okay.
They manufacture from some very high grade factories.
ಹಾಂ ಹಾಂ ಹಾಂ.
ಚೈನಾದ ಫ್ಯಾಕ್ಟ್ರೀಸ್ ಬರುತ್ತೆ, US ಇಂದ ಫ್ಯಾಕ್ಟ್ರೀಸ್ನು ಬರುತ್ತೆ.
ಹ್ಞೂ ಹ್ಞೂ
ಓಕೆ, ಸೊ ಅವ್ರದ್ದು ಇನ್ಫ್ಯಾಕ್ಟ್ ಹೆಡ್ ಆಫೀಸ್ ಇರೋದು ಇಲ್ಲೇ ನಮ್ಮ UB ಸಿಟಿಯಲ್ಲಿ.
ಹ್ಞೂ ಹ್ಞೂ
ಇಂಡಿಯಾಲಿ ಹೆಡ್ ಆಫೀಸ್ ಇರೋದು UB ಸಿಟಿಯಲ್ಲಿ.
Okay.
So I know for a fact it is TPU ಅಂತ, because it is not just mentioned on the website. They don't manufacture TPH. TPH ಫಂಡನೇ ಇಲ್ಲ ಅವ್ರದ್ದು.
okay. ಹ್ಞೂ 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 ಹ್ಞೂ
ಹೆಂಗೆ ಅದು, how do you identify it is? It is not, I don't know, only the manufacturer can tell you.
Okay.
As a layman, even I am as a layman who applies PPF, I can after installation can tell whether it is TPU or TPH. ಅದು ಗ್ಲಾಸಿನೆಸ್ ಅಲ್ಲಿ ಆಗಲಿ, ಆ ಥಿಕ್ನೆಸ್ ಅಲ್ಲಿ ಆಗಲಿ ವ್ಯತ್ಯಾಸ ಗೊತ್ತಾಗುತ್ತೆ ಅದರಲ್ಲಿ. ಬಟ್ TPH ನಿಮಗೆ ಆಫ್ಟರ್ ಎಫೆಕ್ಟ್ಸ್ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ ಆಕ್ಚುಲಿ TPU ಅಲ್ಲ TPH ಇತ್ತಂತ.
Okay, so before make out ಮಾಡೋಕ್ಕಾಗಲ್ಲ.
It is little difficult, sir, but normally brands ಮೇಲೆ ಹೋದ್ಮೇಲೆ you can see the rolls. ಆ ರೋಲ್ಸ್ ಅಲ್ಲಿ ಕೋಡ್ ನಂಬರ್, ಸೀರಿಯಲ್ ನಂಬರ್ ಎಲ್ಲ ಬರುತ್ತೆ. ಆ serial number is always put up on listed online, at least Night Skin ಅಲ್ಲಿ ಆ ತರ ಆಗುತ್ತೆ. I don't about other companies, but TPH ಅನ್ನ ಅದು ಇದ್ದಿದ್ರೆ ಅದರಲ್ಲಿ ಮೆನ್ಷನ್ ಆಗಿರುತ್ತೆ sir.
Okay.
If I'm not, no one will actually lie to you. Maybe they can tell lie saying ನಾನು TPU ಹಾಕಿ, ನಾನು TPH, but ಆ ರೋಲ್ ಅಂತೂ ಲೈ ಮಾಡಲ್ಲ. ಅದು TPH ಅಂತ ಮೆನ್ಷನ್ ಮಾಡಿರ್ತಾರೆ ಅದರಲ್ಲಿ ನಾರ್ಮಲಿ ಲೇಬಲ್ ಅಲ್ಲಿ.
ಬಟ್ ಯಾಕೆ ನಿಮಗೆ ಕೇಳಿದೆ ಅಂತಂದರೆ, ಲೈಕ್ ಮಾರ್ಕೆಟಲ್ಲಿ ತುಂಬ ಒಂದು ಫೇಕ್ PPF ಎಲ್ಲ ಇರುತ್ತೆ. ಸೊ ನಮ್ಮ ಜನಕ್ಕೆ ಒಂದು ಹೆಂಗೆ ಕ್ಲಿಯರ್ ಐಡೆಂಟಿಫಿಕೇಶನ್ ಮಾಡ್ಬೋದು ಅನ್ನೋ ಒಂದು ಗೊತ್ತಾಗ್ಲಿ.
Normally it's on the box. ಯಾವ PPF roll ಇಂದ ಹಾಕ್ತಿದ್ದೀರಾ, it's normally on the box. If they are doing unheard brand, for example, if are doing a brand which you not heard, even me, for example, you can always come and check the roll we are taking, the box which are taking the roll from. So ಅದರಲ್ಲಿ ನಿಮ್ಗೆ ಕ್ಲಿಯರ್ ಆಗಿ mention, and manufacturer will never lie. TPH ಇದ್ರೆ TPH mention ಮಾಡಿರ್ತಾರೆ. ಮ್ಯಾನುಫ್ಯಾಕ್ಚರ್ಸ್ ನಾರ್ಮ್ಸ್ ಅದು. ಅವ್ರು ಆ ಥರ ಮಿಸ್ ಮ್ಯಾಚ್ ಮಾಡಲ್ಲ. ಈಗ ಪುನಃ ಲೇಬಲ್ ಚೇಂಜ್ ಮಾಡ್ತಾರೆ, ಅದನ್ನ ನೀವು ಮಾಡೋಕ್ಕಾಗಲ್ಲ. But that's why you go to trusted places only. You go to places ಅದಕ್ಕೆ.
ಸರ್, ಇವಾಗ ಸಿರಾಮಿಕ್ ಕೋಟಿಂಗು ಮತ್ತು PPF ಎರಡಕ್ಕೂ ಲೈಫ್ ಎಷ್ಟು ಬರುತ್ತೆ actually?
Ceramic, depending on the hardness, 3 years ಬರುತ್ತೆ, 5 ಇಯರ್ಸ್ ಬರುತ್ತೆ. ಸೊ ಡಿಪೆಂಡ್ ಅಂದರೆ they claim life ಟೈಮ್ನು ಬರುತ್ತೆ, ಬಟ್ ಆಕ್ಚುಲಿ ಲೈಫ್ ಟೈಮ್ ಬರುತ್ತೆ ಅಂತ ಏನಿಲ್ಲ. ಬಟ್ ಲಾಂಗೆಸ್ಟ್ ಲಾಸ್ಟಿಂಗ್ ಅಂತ ನಿಮಗೆ ಬರುತ್ತೆ ಅಕಾರ್ಡಿಂಗ್ ಟು ಮೀ. ಹಾಂ, ಸೊ ಬಟ್ PPF ಅಲ್ಲಿ ಜೆನ್ವಿನ್ ಆಗಿ ನಿಮಗೆ 5 ಇಯರ್ಸ್ ವಾರಂಟಿ ಅಂದರೆ 5 ಇಯರ್ಸ್ ಲೈಫ್ ಮಿನಿಮಮ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
7 ಇಯರ್ಸ್ ವಾರಂಟಿ ಅಂದರೆ ಮಿನಿಮಮ್ 7 ಇಯರ್ಸ್ ವಾರಂಟಿ ಲೈಫ್ ಬಂದೇ ಬರುತ್ತೆ. 10 ಇಯರ್ಸ್ ವಾರಂಟಿ ಬರುತ್ತೆ. ಆ ಪಾಲಿಮರ್ ತುಂಬಾ ತಿಕ್ ಬರ್ತದೆ. That minimum 10 years ಅಂತೂ ಬಂದೇ ಬರುತ್ತೆ. But difference is 7 and 10 years, according to me, in our brands at least, it's manufactured from the States and it comes high gloss. That's why it's the price also slightly higher. And that being said, ಅದು ಗ್ಲಾಸಿನೆಸ್ ನಿಮಗೆ ಹೊಸ ಪೇಂಟ್ಸ್ ಅಲ್ಲಿ ಅಪ್ಲೈ ಮಾಡಬೇಕಾದ್ರೆ makes a big difference.
ಹೌದು ಸರ್, ಇವಾಗ ಎಲ್ಲೋ ಒಂದು ಕಡೆ ಹೋಗಿ ಕಮ್ಮಿ ಪ್ರೈಸ್ಗೆ ಅಂತ ಅಂದ್ಬಿಟ್ಟು ಚೀಪ್ PPFಗಳನ್ನೆಲ್ಲ ಅಥವಾ ಕಮ್ಮಿ ಪ್ರೈಸ್ PPFಗಳನ್ನ ಹಾಕಿಸ್ಕೋತಾರೆ. ಒರಿಜಿನಲ್ PPFಗೂ ಮತ್ತು ಅದಕ್ಕೂ ಹಾಕಿಸಿದಾಗ ಏನು ಮೇಜರ್ ಡಿಫ್ರೆನ್ಸ್ ಬರುತ್ತೆ actually after effects, long term ಅಲ್ಲಿ? Long term.
After effects ಅಲ್ಲಿ ನಿಮಗೆ ಪ್ರಾಬ್ಲಮ್ ಬರುತ್ತೆ. ಸೊ ನಾರ್ಮಲಿ TPH mention ಮಾಡಿದ್ಮೇಲೆ ನಿಮಗೆ TPH ಅಲ್ಲಿ ಯೆಲ್ಲೋಯಿಂಗ್ ಆಗುತ್ತೆ.
ಅದಕ್ಕೆ ಕೇಳ್ತಾ ಇರೋದು.
It starts, basically it doesn't perform its duties. For example, ನಾವು ಇದೇನು ನಮ್ಮ ರೆಗ್ಯುಲರ್ PPF ಅಲ್ಲಿ ಏನಾಗುತ್ತೆ, as what as I have noticed, ಅದು ವೆನ್ ಒರೆಸ್ಬೇಕಾದ್ರೆ ಅದರಲ್ಲಿ ಆ ಸ್ವರ್ಲ್ ಮಾರ್ಕ್ಸ್ ಎಲ್ಲ ಬರಲ್ಲ. ಬಂದ್ರೆ ಅದರಷ್ಟಿಗೆ ಸರಿ ಆಗ್ತಾ ಹೋಗುತ್ತೆ, ಟು ಅ ಸರ್ಟನ್ ಎಕ್ಸ್ಟೆಂಟ್ ಸರಿ ಆಗ್ತಾ ಹೋಗುತ್ತೆ. But when you put cheaper alternatives, there are chances, possibilities where ಅದು ನಿಮಗೆ ಸೆಲ್ಫ್ ಹೀಲಿಂಗ್ ಅಬಿಲಿಟೀಸ್ ಇರಲ್ಲ. Glossiness starts dissipating over period time. ಅದು ಬೇಸಿಕಲಿ ಒರಿಜಿನಲ್ ಹೊಸದ್ ಹೆಂಗಿತ್ತು ಹಾಕುವಾಗ ಆ type it not keep working the next couple of months, maybe in the couple of years ಅದರಲ್ಲಿ. And major thing is, if the surface is not painted properly and the PPF is applied, the cheaper PPF is applied, there is possibility where the paint ನೀವು ತೆಗಿಬೇಕಾದ್ರೆ ಪೇಂಟ್ನು ಚಿಪ್ಪಾಗಿ ಬರುತ್ತೆ ಪಾಸಿಬಿಲಿಟಿ.
ಬರೋದು.
ಹೌದು.
ಓಕೆ, ಇವಾಗ ಸರ್ PPF protection ಇವಾಗ ಕಾರಿಗೆ ಮಾಡಿಸಿದ್ಮೇಲೆ ಏನೇಂದ್ರಿಂದ ಪ್ರೊಟೆಕ್ಟ್ ಆಗುತ್ತೆ sir? Like self healing properties ಇದೆ ಅಂತಲೂ ಹೇಳಿದ್ರಿ ನೀವು.
ಸೊ UV rays ಬರುತ್ತೆ, UV rays protection ಬರುತ್ತೆ. The basically UV rays is what actually starts fading the paint.
okay,
It eats up your paint ಕಚಾಮ್.
ಹೌದು ಹೌದು, exactly.
ಹಾಂ, so it prevents that from happening, one.
ಹಾಂ ಹಾಂ
And secondly, ನಿಮ್ಮ ಸ್ವರ್ಲ್ ಮಾರ್ಕ್ಸ್. ಈಗ ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ನಿಮ್ಮದು, ನಿಮ್ಮ ಅಥವಾ ಡ್ರೈವರು ಅಥವಾ ನಿಮ್ಮ ವಾಚ್ ಮ್ಯಾನ್, ಅದು ಯಾರು ಕಾರ್ ತೊಳೆಯೋರು, ಯಾರು ಬೆಳಿಗ್ಗೆ ಬೆಳಿಗ್ಗೆ ಯಾರೋ ಒಬ್ರು ಇದ್ದಾರೆ, ಅಪಾರ್ಟ್ಮೆಂಟಲ್ಲಿ ಇದ್ದವರು, ಅಟ್ಲೀಸ್ಟ್ ನನ್ನ ಅಪಾರ್ಟ್ಮೆಂಟಲ್ಲಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೇನಾಗುತ್ತೆ ಈಗ ನನ್ನ ಅಪಾರ್ಟ್ಮೆಂಟಲ್ಲಿ ಏನಾಗುತ್ತೆ ಹೇಳ್ತೀನಿ ನಾನು. ನಮ್ಮ ಒಬ್ಬರು ವಾಶ್ ಮಾಡುವವರು ಒಂದು 20-50 ಗಾಡಿಗೆ ಮಾಡ್ತಾರೆ ಅವರು.
ಹ್ಞೂ
ಬೆಳಗಿಂದ 5 ಗಂಟೆ ಎದ್ದು 9 ಗಂಟೆ ತನಕ 50 ಗಾಡಿ ಮಾಡ್ತಾ ಹೋಗ್ತಾರೆ. ಅದೇನು ಮಾಡ್ತಾರೆ, ಅಪರ ಸ್ಪೀಡಲ್ಲಿ ಆ ಬಟ್ಟೆನ ಟೈರಲ್ಲಿ ಒರೆಸ್ಬಿಟ್ಟು ಅದು ಸೇಮ್ ಬಟ್ಟೆನ ಬಾಡಿಯಲ್ಲಿ ಹಾಕ್ತಾರ.
<laughs> ಬಾಡಿಗೆ ಹಾಕ್ತಾರೆ.
ಅದು ಹೇಳಿ ಹೇಳಿ ಸಾಕಾಯ್ತು ಅವರಿಗೆ ಹೀಗೆ.
ಹೌದು.
ಬಟ್ ಅದರ ಮುಖಾಂತರ ಏನಾಗುತ್ತೆ, that dust particles, ಇದು cloth is not wash properly, ಅದರಲ್ಲಿ ಸ್ವರ್ಲ್ ಮಾರ್ಕ್ಸ್ ಬರುತ್ತೆ.
ಹ್ಞೂ
ನಾವು ಈಗ PPF ಇದ್ದಾಗ ಸ್ವರ್ಲ್ ಮಾರ್ಕ್ಸ್ ಬಂದ್ರೂ ಅದರಷ್ಟಿಗೆ ಸಹ 90% ಗೆಟ್ಸ್ ಹೀಲ್ಡ್ ಇದೆ ಅದರಲ್ಲಿ.
ಹ್ಞೂ Okay
ಹಾಂ, that swirl mark starts disappearing. ಹಾಂ,
Okay, like ಯಾವ ಥರ ಆ್ಯಕ್ಚುಲಿ ವರ್ಕ್ ಆಗುತ್ತೆ ಅದು? ಲೈಕ್ ಏನೋ ಗಾಡಿ ಮೂವ್ಮೆಂಟಲ್ಲಿ ಇದ್ದಾಗ ಅಥವಾ ಹೀಟ್ ಮೇಲೆ?
it's a polymer. ಏ ಇಲ್ಲ, ಹೀಟ್ ಮೇಲೆ. So it's a polymer.
heat ಮೇಲೆ. okay.
When it's expose to heat, what I seen on 3D video ಅಲ್ಲಿ, ಅದು polymers basically start joining themselves.
ಹ್ಞೂ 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 O okay.
ಹಾಂ, ಅದು ಬಂಟ. ಸೊ <laughs> ಇನ್ ರಿಯಲ್ ನಮ್ಮ ಕಂಡೀಷನ್ಸ್ ಅಲ್ಲಿ, ಗಿವನ್ ಕಂಡೀಷನ್ಸ್ ಅಲ್ಲಿನೂ it works the same way.
ಹಾಂ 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 ಹಾಂ
But that is why at least ನನ್ನ ಕಾರ್ ನೀವು ಈಗ ಬೇಕಾದ ವಿಡಿಯೋ ಶೂಟ್ ಮಾಡಿ, ಅದರಲ್ಲಿ ಸೋಲ್ ಮಾರ್ಕ್ಸ್ ಇಲ್ಲ, ಸೋಲ್ ಒಂದೂ ಕಾಣ್ತಾ ಇಲ್ಲ ಅದರಲ್ಲಿ, ನಿಜ ಹೇಳಬೇಕು.
ಹ್ಞೂ ಹಾಂ
And I know 100% ಹೆಂಗೆ ಅವ್ನು ವರ್ಸ್ ಅಂತ ನಂಗೆ ಗೊತ್ತು, ಹೇಳಿ ಹೇಳಿ ಸಾಕಾಯ್ತು.
ಹಾಂ ಹೌದು, full glossy finish. ಹ್ಞೂ
ಬಟ್ ಈಗ PPF ಹಾಕಿದ ಮೇಲೆ ಅದು ಒಂದು ಸೋಲ್ ಮಾರ್ಕ್ ಬಂದಿಲ್ಲ. ಅದೇ ನಾನು ಹಳೆ ಗಾಡಿ ಸಿರಾಮಿಕ್ ಮಾಡಿದಂತ ಹೇಳಿದಲ್ಲ, ಅದರಲ್ಲಿ ಆಚೆ ನೋಡುವಾಗ ಫುಲ್ ಶೈನ್ ಆಗಿರುತ್ತೆ.
ಹ್ಞೂ ಹ್ಞೂ
ಅದು ಹತ್ತಿರ ಬಂದ ತಕ್ಷಣ ಎಲ್ಲ ಸೋಲ್ ಮಾರ್ಕ್ಸ್ ಈ ಥರ round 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 swirl marks ಕಾಣ್ತಾ ಇರ್ತಾರೆ ಅಲ್ಲಿ.
ಹ್ಞೂ
ಹಾಂ,
ಓಕೆ, ಅವ್ರೇನು ಹೇಳಿದ್ರಲ್ಲ ಅದು ಸೆಲ್ಫ್ ಹೀಲಿಂಗ್ ಅಂತ ಹೆಂಗೆ ಗೊತ್ತಾಗೈತೆ ವರ್ಕ್ ಆಗೋದು? ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಇವಾಗ ನಿಮ್ಗೆ ಬಾಡಿಲಿ ಒಂದು ವೂಂಡಾಗಿದೆ, ಸ್ಟಿಚ್ ಹಾಕಿದ್ದಾರೆ ಅಂತ ಅನ್ಕೊಳ್ಳಿ. ಆ ಸ್ಟಿಚ್ ಏನು ಮಾಡುತ್ತೆ ಅಂತಂದರೆ ನಿಮ್ಗೆ ಎರಡು ಸ್ಕಿನ್ನ ಕೂಡಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಬಾಡಿಲಿ ಸ್ಕಿನ್ ಹೆಂಗೆ ಕೂಡ್ಕೊಳ್ಳುತ್ತೆ, ಇದು ಹಾಗೇನೆ ವರ್ಕ್ ಆಗುವಂಥದ್ದು. ಲೈಕ್ ಮಧ್ಯದಲ್ಲಿ ನಾ ಸ್ಕ್ರ್ಯಾಚ್ ಇತ್ತು ಅಂತಂದಾಗ ಅದು ಕೂಡ್ಕೊಳ್ಳುತ್ತೆ. ಆ್ಯಕ್ಚುಲಿ ಎಕ್ಸಾಕ್ಟ್ಲಿ ಹಂಗೆ ಅಲ್ವಾ ಸರ್ ವರ್ಕ್ ಆಗೋದು? So that's how it works.
ನೀವು ಹೇಳೋ ರೀತಿ ತುಂಬ ಟೆಕ್ನಿಕಲ್ ಆಗಿತ್ತು. You I didn't think of it, but actually to a certain extent it is right, it is relatable.
Yeah, like ನನ್ನ ತಲೆಗೆ ಹಾಗೆ ಬಂದಿದೆ ಆ್ಯಕ್ಚುಲಿ ಇಮ್ಮಿಡಿಯೇಟಾಗಿ ಅದು ಲೈಕ್ ಅದು ಕೂಡ್ಕೊಳ್ಳುತ್ತೆ ಅಂತಂದಾಗ.
ಹಾಂ, ಹೌದು.
ಸೊ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಬಾಡಿನೇ ಒಂದು ತೊಗೋಬೋದು ಆ್ಯಕ್ಚುಲಿ.
ನಿಮಗೆ ಒಂದು ಡೆಮೋ ತೋರಿಸ್ತೀನಿ, ಅಲ್ಲಿ ಸ್ಟ್ರೆಚ್ ಮಾಡಿ how it comes back together ಅಲ್ಲ, so that is will show one demo.
ಹ್ಞೂ ಹಾಂ ಹಾಂ ಓಕೆ okay.
ಅಲ್ಲಿ ನಮ್ಮ ಮ್ಯಾನೇಜರ್ ಒಬ್ರು ಇದ್ದಾರೆ, ಅವ್ರು PPF ಸ್ವಲ್ಪ ಎಕ್ಸ್ಪರ್ಟ್ ಇದ್ದಾರೆ ನನ್ಕಿನ್ನ.
ಹ್ಞೂ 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 ಹ್ಞೂ
ಅವ್ರು ಸ್ಟ್ರೆಚ್ ಮಾಡಿ ನಿಮ್ಗೆ ಒಂದು ಅಲ್ಲಿ ಡೆಮೋ ತೋರಿಸ್ತಾರೆ, ಏನು ಡಿಫ್ರೆನ್ಸ್ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಸರಿ, ಇದನ್ನು ರಿಮೂವ್ ಮಾಡಿ ಬಿಸಾಡ್ತೇವೆ, ಇದನ್ನು ಯೂಸ್ ಇಲ್ಲ.
ಹ್ಞೂ ಹ್ಞೂ
ಈಗ ಒಂದು ಲೇಯರ್ ಬಿಸಾಡಿದ್ದೇನೆ, ಈಗ ಸೆಕೆಂಡ್ ಲೇಯರ್ ಇದರ ಒಳಗಡೆ ಇರ್ತದೆ. ಇದು PPF 199ಇಂದ 203 ಮೈಕ್ರಾನ್ ಇರ್ತದೆ ನೈಟ್ ಸ್ಕಿನ್ನಲ್ಲಿ.
ಓಕೆ. ಹಾಂ ಹಾಂ ಹಾಂ
ಈಗ ಸ್ಟ್ರೆಚ್ ಕರಿ, ಈಗ ನಾವು ಸ್ಟ್ರೆಚ್ ಮಾಡ್ತೇವೆ ನೋಡಿ. ನಾರ್ಮಲ್ ಆಗಿ ಈಗ ನೀವು ಅಬ್ಸರ್ವ್ ಮಾಡ್ತೀರಿ, ಎಷ್ಟು ಹೇಳಿದ್ರು ಟಚ್ ಆಗ್ತದೆ.
ಹಾಂ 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 ಹಾಂ
ನಾರ್ಮಲ್ ಆಗಿ ಇಲ್ಲಿ ನಿಮಗೆ ಮಾರ್ಕ್ ಎಲ್ಲ ಕಾಣ್ಬೋದು ನೋಡಿ. ಈಗ ಸೊ ಲೈನ್ಸ್ ಎಲ್ಲ ಕಾಣ್ಬೋದು ನೋಡಿ ಇಲ್ಲಿ. ಈಗ ನೋಡಿದರೆ ಈ ಲೈನ್ಸ್ ಇದೆಯಲ್ಲ, ನಾರ್ಮಲ್ ಆಗಿ ಸ್ವಲ್ಪ ಬಿಸಿ ಆದಾಗ ಆಟೋಮೆಟಿಕ್ ಜೀರೋ ಆಗ್ತದೆ.
ಹ್ಞೂ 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 ಓ ಓಕೆ ಓಕೆ ಓಕೆ.
ಈಗ ಪುನಃ ಸೇಮ್ ಪೊಸಿಷನಲ್ಲಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ಮೇನ್ ಅರ್ಥ ಹೇಳಿದರೆ, ಗಾಡಿಯನ್ನು ಟಚ್ ಆಯ್ತು ಹೇಳಿದರೆ ಪುನಃ ರಿಟರ್ನ್ ಹೋಗಿ ಅದೇ ಪೊಸಿಷನ್ ಕೂರ್ತದೆ.
ಹ್ಞೂ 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 ಹ್ಞೂ
ಸಣ್ಣ ಪುಟ್ಟ 40 ಕಿಲೋಮೀಟರ್ ಸ್ಪೀಡಲ್ಲಿ ಟಚ್ ಆದರೆ.
ಸರ್, ಇವಾಗ PPFದು ಹ್ಯಾಚ್ ಬ್ಯಾಕಿಗಾಗಿರ್ಬೋದು ಅಥವಾ ಸೆಡನ್ಗಾಗಿರ್ಬೋದು, S different different price range ನಿಮ್ಮಲ್ಲಿ ಹೆಂಗೆ ಸ್ಟಾರ್ಟ್ ಆಗುತ್ತೆ ಸರ್?
ಸೊ ನಮ್ಮದ್ರಲ್ಲಿ ಎಷ್ಟು ಸರ್, ಒಂದು 58-65 ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ Cars like small.
okay.
So ಅದರಲ್ಲಿ of course depends on warranty also sir. 5 years warranty price ಬೇರೆ, 7-10 years price ಬೇರೆ.
ಹ್ಞೂ ಹೌದು.
5 years warranty ನಮಗೆ ಬರೋದು ಇದು ಚೈನೀಸ್ ಫ್ಯಾಕ್ಟ್ರೀಸ್ ಅಥವಾ ಮಲೇಷಿಯನ್ ಫ್ಯಾಕ್ಟ್ರೀಸಿಂದ.
ಹ್ಞೂ
7 and 10 years sometimes Indian factories manufacture ಮಾಡ್ತಾರೆ ಅಥವಾ ನಿಮಗೆ American factories manufacture, majorly American factories ಹಾಗೆ.
ಓ, that's amazing. ಹ್ಞೂ ಹ್ಞೂ
So price differs. So if you ask me, we can start from as low as ₹65,000 for car like Thar.
ಹ್ಞೂ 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 ಹ್ಞೂ
ಅದು 5 years warranty ಇದು. But 7 years and all keeps going more. And of course our PPF, what we charge is not just the cost of PPF, it includes dismantling, it includes washing, it includes scaling and polishing, it includes PPF application, and once the car is ready, it also includes interior cleaning and ceramic.
ಹೌದು. ಹ್ಞೂ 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 Okay sir, ಇವಾಗ ಒಂದು ಡೌಟ್ ಇದೆ ನನಗೆ, ಅಟ್ ಲಾಸ್ಟ್ ಡೌಟ್ ಇದೆ ನನಗೆ. PPF ಮಾಡಿಸಿರ್ತಾರೆ ಪೂರ್ತಿ ಕಾರ್ಗೆ, ಬಟ್ ಎಲ್ಲ ಒಂದು ಕಡೆ ಹೋಗ್ಬೇಕಾದ್ರೆ ಎಲ್ಲ ಒಂದು ಕಡೆ ಟಚ್ ಆಗಿ ಪೂರ್ತಿ ಬಂಪರ್ದು ಅದು ಸ್ಕ್ರ್ಯಾಚ್ ಆಗೋಯ್ತು.
ಬರೀ ಆ ಪಾರ್ಟ್ ಚೇಂಜ್ ಮಾಡ್ಬೋದು.
ಬರೀ ಆ ಪಾರ್ಟ್ ಮಾತ್ರ ಚೇಂಜ್ ಮಾಡ್ಬೋದು.
Yeah, we can.
So ಎಷ್ಟಾಗುತ್ತೆ ಸರ್ ಆ್ಯಕ್ಚುಲಿ ಬರೀ ಅಷ್ಟಕ್ಕೆ ಮಾತ್ರ ಆಗುತ್ತೆ?
That depends on the relationship with the dealer. So 90% of the times we don't charge our customers unless it is too big that we have to.
ಹ್ಞೂ okay sir, ನಮ್ಗೆ ಇವಾಗ ನಾನು ಸಿಂಪಲಾಗಿ ನಮ್ಮ ಕಸ್ಟಮರ್ಸ್ ಅರ್ಧಕ್ಕ ರೀತಿ ನಿಮ್ಮದೊಂದು ಕ್ವಶನ್ ಕೇಳ್ತೀನಿ ನಾನು. ಇವಾಗ ಬೇರೆಯವ್ರು ಹೇಳ್ತಾರೆ PPF ಮಾಡಿಸೋ ಬದಲು ನಾನು ಮಾಡಿಸ್ದಲೇ ಇದ್ದರೆ ಬರೀ ಪೇಂಟ್ ಮಾಡ್ಸೋಕ್ಕೆ 6,000 ರಿಂದ 10,000ದೊಳಗೆ ಆಗುತ್ತೆ, PPF ನನಗೆ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ತಾರೆ. ಇವಾಗ ಬರೀ ಅಷ್ಟು ಪಾರ್ಟ್ ಮಾತ್ರ ಕಟ್ ಮಾಡಿಬಿಟ್ಟು ವಾಪಸ್ PPFನ ಅಪ್ಲಿಕೇಶನ್ ಹಾಕ್ತೀರಾ ಅಂತಂದರೆ ಪೇಂಟ್ ಏನು ಮಾಡಿಸಿದ್ರೆ ಅದಕ್ಕಿಂತ ಕಮ್ಮಿ ಆಗುತ್ತಾ, ಸೇಮ್ ಆಗುತ್ತಾ?
ನನ್ನ ಪ್ರಕಾರ ಕಮ್ಮಿನೇ ಆಗುತ್ತೆ ಸರ್, ಕಮ್ಮಿನೇ.
ಕಮ್ಮಿನೇ ಆಗತ್ತೆ.
And it is less messy, it's much faster.
ಇಲ್ಲಿ faster, okay.
Paint ಅಂದರೆ you to paint, it has to dry, you to wait.
ಹ್ಞೂ ಹ್ಞೂ ಹ್ಞೂ
But in PPF ಆ ಥರ ಏನಿಲ್ಲ, ತೆಗಿಯೋದು, ಕ್ಲೀನ್ ಮಾಡೋದು, ಹಾಕೋದು ಅಷ್ಟೇ.
ಹ್ಞೂ
It can be done in span of 1.5 to 2 hours, and you don't have wait for dry. ಏನು ತೊಗೊಂಡು ಹೋಗ್ತಾ ಇರ್ಬೋದು ಕೆಲಸ.
ತುಂಬ ಕಡೆ ಕೇಳಿದೆ ನಾನು, ಬಂಪರ್ ಏನೋ ಸ್ಕ್ರ್ಯಾಚ್ ಆಯಿತು ಅಂದರೆ ಮತ್ತೆ PPF ಮಾಡಿಸ್ಬೇಕು ಅಂತಂದರೆ ಅದಕ್ಕೆಲ್ಲ ಕಾಸ್ಟ್ ಜಾಸ್ತಿ. ನೋ ಗೈಸ್, ಆ್ಯಕ್ಚುಲಿ ಇವರಿಂದನೇ ಕೇಳಿಸ್ಬೇಕು ಅಂತಾನೆ ಆ್ಯಕ್ಚುಲಿ ಇವ್ರಿಗೆ ಆ ಕ್ವಶನ್ ಕೇಳಿದ್ದು ನಾನು.
ನಮ್ಮ customer sometimes we don't charge, but <laughs> unless the work is too hectic or it's going to consume a lot of man hours and material, then we lay a certain charge.
ನೋಡಿ ನೋಡಿ ನೋಡಿ. ಹಾಂ ಹ್ಞೂ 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 ಹ್ಞೂ
But it is still any way cheaper than paint, sir.
ಹಾಂ.
ಅಷ್ಟೇ ಹಾಗೆ.
ಸೊ ಎಸ್, ನೋಡೋದಲ್ಲ ಗೈಸ್, ಸೊ PPF ಮಾಡಿಸಿದ್ರು ಒಂದು ನಿಮ್ಮದು ಗಾಡಿದು ಪೇಂಟದು ಕ್ವಾಲಿಟಿ ಹಾಳಾಗಲ್ಲ, ಪೇಂಟ್ ಪ್ರೊಟೆಕ್ಷನ್ ಕೂಡ ಸಿಗುತ್ತೆ ನಿಮಗೆ, ಆ ಗ್ಲಾಸಿ ಫಿನಿಶ್ ಕೂಡ ಸಿಗುತ್ತೆ ನಿಮಗೆ. ಆ್ಯಂಡ್ ಏನಾದರೂ ಸಣ್ಣ ಪುಟ್ಟ ಸ್ಕ್ರಾಚಸ್ ಆಯಿತು ಅಂದರೆ ಸೆಲ್ಫ್ ಹೀಲಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ನಿಮಗೆ ಸ್ಕ್ರಾಚಸ್ ಅಷ್ಟಾಗಿ ಎದ್ದು ಕಾಣಲ್ಲ. ಸೊ ಗಾಡಿದು ಲೈಫ್ ಟೈಮ್ ಪ್ರೊಟೆಕ್ಷನ್ ಕೂಡ ನಿಮಗೆ ಜಾಸ್ತಿ ಇರುತ್ತೆ. ಕಾರ್ ಎಲ್ಲಾರು ಮಾರ್ತೀರಾ ಅಂತಂದಾಗ ಒಂದು 6-7 ವರ್ಷ ಆದಮೇಲೆ ಕಾರ್ ಪೇಂಟ್ ಸ್ವಲ್ಪ ಫೇಡ್ ಆಗಿತ್ತು ಅಂತಂದರೆ ಅದಕ್ಕೂ ನಿಮಗೆ ಡಿಪ್ರಿಸಿಯೇಷನ್ ಜಾಸ್ತಿ ಆಗುತ್ತೆ. ಅದೇ PPF ಇತ್ತು, ಸ್ವಲ್ಪ ಗ್ಲಾಸಿ ಫಿನಿಶ್ ಇತ್ತು ಅಂತಂದಾಗ ನಿಮಗೆ ಅಡ್ವಾಂಟೇಜ್. ಆ್ಯಕ್ಚುಲಿ ಕಾರ್ ವಾಶ್ ಎಲ್ಲ ಮಾಡಿಸಿದಾಗಲೂ ನಿಮಗೆ ಇನ್ನೂ ಲಕ ಲಕ ಅಂತ ಹೊಳಿತಾನೆ ಇರುತ್ತೆ. It comes with a minimum maintenance guys ನನ್ನ ಪ್ರಕಾರ. ಸರ್, ಇವಾಗ ನನ್ನ ಚಾನಲ್ ಥ್ರೂ ಯಾರು ಬಂದರೆ ಒಂದು ಒಳ್ಳೆ ಡಿಸ್ಕೌಂಟಲ್ಲಿ ಮಾಡ್ಕೊಡ್ತೀರಾ?
ಡೆಫಿನೆಟ್ಲಿ. ನೋಡಿ ಗೈಸ್, ನನ್ನ ಚಾನಲ್ ಥ್ರೂ ಅಂದರೆ ನೀವು ಫಾಲೋ ಮಾಡ್ಕೊಂಡಿರಬೇಕು, ವೀಡಿಯೋ ನೋಡ್ಬಿಟ್ಟು ಓಡ್ ಬರೋದಲ್ಲ. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಬೇಕು. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿದರೆ S.
We work in such a competitive atmosphere market. Even by default only ನಮ್ಮ ಪ್ರೈಸಸ್ ಹೆವಿಲಿ ಕಾಂಪಿಟೇಟಿವ್ ಆಗಿರುತ್ತೆ ಸರ್. ಬಟ್ ಎಸ್, ನಿಮ್ಮ ಮುಖಾಂತರ ಬಂದರೆ ಪುನಃ ನಿಮಗೋಸ್ಕರ ಏನೋ ಮಾಡಿ ಮಾಡ್ತೀನಿ ನಾನು.
<laughs> ನೋಡೋದಲ್ಲ ಗೈಸ್, ಸೊ ನನ್ನ ಚಾನಲ್ ಥ್ರೂ ಬರ್ತಾ ಇದ್ದೀರಾ ಅಂತಂದರೆ ನಿಮಗೆ ಡೆಫಿನೆಟ್ಲಿ ಒಂದು ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ. ನಾನು ಎಷ್ಟು ಅಂತ ಹೇಳಲ್ಲ, ಬನ್ನಿ ಮಾತಾಡಿ. ಒಂದು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ ನಿಮಗೆ. ಪ್ರೈಸ್ಗಿನ ಹೆಚ್ಚಾಗಿ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ ನಿಮಗೆ. ಟೆನ್ಷನ್ ಫ್ರೀ ಇರುತ್ತೆ. ಹಾಕಿಸ್ಕೊಟ್ಮೇಲೆ ಹಂಗಾಯ್ತು ಹಿಂಗಾಯ್ತು ಅದಾಯಿತು ಇದಾಯಿತು, no such things guys, hassle free ಅಷ್ಟೇ. So I hope you guys enjoyed this vlog and PPF ಬಗ್ಗೆ ಒಂದು ನಾಲೆಡ್ಜ್ ಸಿಕ್ಕಿದೆ ಅನ್ಕೋತೀನಿ.
Thank you,
Thank you so much sir, ಇಷ್ಟೊತ್ತು ನಿಂತ್ಕೊಂಡು ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದಕ್ಕೆ.
thank you, thank you. No problem, no problem.
I hope you guys enjoyed this vlog ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಕಾರ್ಡೆಕ್ ಅವ್ರದ್ದು ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಆ್ಯಂಡ್ ಶಾಪ್ದು ಅಡ್ರೆಸ್ಸು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ ಗೈಸ್. ನಾನು ನಿಮಗೆ ಮುಂದಿನ ವೀಡಿಯೋ ಸಿಗ್ತೀನಿ. ಅಂಟಿಲ್ then ಸವೇದನ ಸುಖಿನ ಬಂತು. ಪೀಸ್.